ಇನ್ನು ಕನ್ನಡದ ಖ್ಯಾತ ನಾಯಕಿಯಾಗಿರುವಂಥ ಮಾಧವಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಶ್ರುತಿ ಸೇರಿದಾಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಸುಮಾರು ಕನ್ನಡದಲ್ಲೇ ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಖ್ಯಾತಿ ಇವರಿಗೆ ಸೇರ್ತದೆ. ಆದರೆ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ನಮ್ಮ ಮಾಧವಿಯವರು. ಇನ್ನು ಇಂಥ ಮಾಧವಿಯವರು ಇನ್ನಿಲ್ಲ ನಿಜ ಕೂಡ ಆಗದ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇವರು ಮದುವೆಯಾಗಿ ಫಾರಿನ್ಗೆ ಹೋಗಿ ಸೆಟಲ್ ಕೂಡ ಆಗ್ತಾರೆ. ಸದ್ಯ ಈ ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ಕಲಾವಿದರಲ್ಲಿ ಅತಿ ದೊಡ್ಡ ಶ್ರೀಮಂತಿಯಾಗಿ ಮಾಧವಿಯವರು ಇರೋದು ಅಂತ ಹೇಳ್ಬೋದು. ಅಲ್ಲಿ ಈಗ ಸ್ವಂತ ಜೆಟ್ಟನ್ನು ಕೂಡ ಇವರು ಹೊಂದಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅವ್ರು ಎಷ್ಟು ದೊಡ್ಡ ಮಟ್ಟಿಗೆ ಅವರು ಬೆಳೆದಿದ್ದಾರೆ ಮಾಧವಿಯವರು ಅನ್ಬೋದು. ಇನ್ನು ಇಷ್ಟೇ ಅಲ್ಲ, ಅತಿ ದೊಡ್ಡ ಹೆಸರು ಕೂಡ ಮಾಡಿದ್ದಾರೆ. ಫಾರಿನಲ್ಲಿ ಅವರದೇ ಆದಂಥ ದೊಡ್ಡ ಕಂಪನಿ ಮತ್ತು ಬಿಸ್ನೆಸ್ಗಳನ್ನು ಕೂಡ ಹೊಂದಿದ್ದಾರೆ. ಚಿತ್ರರಂಗಕ್ಕಂತೂ ಇನ್ನು ಯಾವುದು ಸಹ ಮಾಡೋದಿಲ್ಲ ಎಂಬುದು ಕನ್ಫರ್ಮೇ ಆಗೋಯಿತು. ಯಾಕೆಂದರೆ ಪರ್ಮನೆಂಟ್ ಸಿಟಿಜನ್ಶಿಪ್ ಕೂಡ ತೆಗೆದುಕೊಂಡಿದ್ದಾರೆ. ಮತ್ತೆ ಇಲ್ಲಿ ಚಿತ್ರರಂಗಕ್ಕೆ ಬಂದು ಮಾಡೋಂಥದ್ದು ಕೂಡ ಏನೂ ಉಳಿದಿಲ್ಲ, ಅದಕ್ಕೆ ನೂರು ಪಟ್ಟು ಇವರು ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇದೇ ಕಾರಣಕ್ಕಾಗಿ ನಟಿ ಮಾಧವಿಯವರು ಇನ್ನು ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿ ಬರೋಬ್ಬರಿ ಮೂವತ್ತೈದು ವರ್ಷ.